ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome to AJ Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ 19ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥ ರೈತರಿಗೆಲ್ಲ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ 19ನೇ ಕಂತಿನ ಹಣ ಬರುತ್ತೋ ಹಣ ಬರಲ್ವೋ ಅನ್ನೋದ್ರ ಬಗ್ಗೆ ನೀವು ಮುಂಚಿತವಾಗಿ ಕೂಡ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನರಿಗೆ ಕಳೆದ ಬಾರಿ ಪಿಎಂ ಕಿಸಾನ್ನಲ್ಲಿ 18ನೇ ಕಂತಿನ ಹಣ ಬಂದಿಲ್ಲ. ಅಂಥ ರೈತರುಗಳು ತಮಗೆ 19ನೇ ಕಂತಿನ ಹಣ ಬರುತ್ತೋ ಇಲ್ವೋ ಅಂತ, ಹಾಗೆಯೇ 19ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥ ರೈತರು ಕೂಡ ನೀವು ಮೊದಲೇ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು ನಿಮ್ಮ ಸ್ಟೇಟಸ್ ಯಾವ ರೀತಿ ಇದೆ ಅಂತ. ನೀವು ಪಿಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸು ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ನೋ your status ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಈ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಎಂಟರ್ your registration number ಅಂತ ಕೇಳುತ್ತೆ. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ನೋ your registration number ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎರಡು ರೀತಿ ನೀವು ಸರ್ಚ್ ಮಾಡ್ಬೋದು, ಆಧಾರ್ ನಂಬರು ಮತ್ತು ಫೋನ್ ನಂಬರ್ ಮುಖಾಂತರ. ಇಲ್ಲಿ ನೀವು KYC ಮಾಡಿದಾಗ ಕೊಟ್ಟಿರ್ತೀರಲ್ಲ, ಆ ಫೋನ್ ನಂಬರ್ನ ಹಾಕಿ ಕೂಡ ನೀವು ಇಲ್ಲಿ ಕಂಡಿಡ್ಕೋಬೋದು. ಫೋನ್ ನಂಬರ್ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ಗೆಟ್ ಮೊಬೈಲ್ OTP ಅಂತ ಕ್ಲಿಕ್ ಮಾಡಿದ್ರೆ ನೀವು KYC ಕೊಟ್ಟಿರ್ತೀರಲ್ಲ, ಆ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ನೀವು ಹಾಕಿ ನೀವು ಸಬ್ಮಿಟ್ ಮಾಡ್ತು ಅಂದರೆ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಒಂದು ಫೈಂಡ್ ಆಗುತ್ತೆ. ಈ GOI register number ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗುತ್ತೆ. ಕಾಪಿ ಮಾಡ್ಕೊಂಡಿದ ನಂತರ ಮತ್ತೆ ನೀವು ಹಿಂದಿನ ಬ್ಯಾಕ್ ಪೇಜ್ಗೆ ಹೋಗಿ ಅಲ್ಲಿ ಎಂಟರ್ your registration number ಅನ್ನೋ ಕಾಲಮ್ಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ಮತ್ತೆ ಒಂದು OTP ಬರುತ್ತೆ. ಆ OTPನ ನೀವು ಹಾಕಿ ಇಲ್ಲಿ ಸಬ್ಮಿಟ್ ಮಾಡಬೇಕು. ತದನಂತರ ನಿಮ್ಮ ಲಾಗಿನ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಪರ್ಸನಲ್ ಇನ್ಫಾರ್ಮೇಷನ್ ಅಂತ ಹೇಳಿ ನೀವು ರಿಜಿಸ್ಟರ್ ಮಾಡಿದಾಗ ಕೊಟ್ಟಿರ್ತೀರಲ್ಲ, ಆ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ನಂತರ ಇಲ್ಲಿ ಕೆಳಗಡೆ ಬಂತು ಅಂದರೆ ಮೂರು ಆಪ್ಷನ್ ಕಾಣುತ್ತೆ. ಅಲ್ಲಿ eligibility status, reason for ineligibility, ಹಾಗೆ ಲೇಟೆಸ್ಟ್ ಇನ್ಸ್ಟಾಲ್ಮೆಂಟ್ ಡೀಟೇಲ್ಸ್ ಅಂತ ಬರುತ್ತೆ. ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ಮೂರು ಕೂಡ ಇಲ್ಲಿ ಗ್ರೀನಲ್ಲಿ ತೋರಿಸ್ಬೇಕು, ಎಸ್ ಅಂತ ಇರಬೇಕು. ಲ್ಯಾಂಡ್ ಸೀಡಿಂಗು ಮತ್ತು eKYC ಮತ್ತು ಆಧಾರ್ ಸೀಡಿಂಗು ಈ ಮೂರು ಕೂಡ ರೈಟ್ ಮಾರ್ಕಲ್ಲಿ ಇತ್ತು ಅಂದರೆ ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತೆ ಅಂತ ಅರ್ಥ. ಹಾಗೇನೆ ರೀಸನ್ ಆಫ್ ಇನ್ಎಲಿಜಿಬಿಲಿಟಿ ಅಂತ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ನಿಮ್ದು ಯಾವ್ದಾದ್ರು ಕಾರಣಕ್ಕೋಸ್ಕರ ನಿಮಗೆ ಹಣ ಬರೋದು ಸ್ಟಾಪ್ ಆಗಿತ್ತು ಅಂದರೆ ಅಲ್ಲಿ ರೀಸನ್ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು, internal stopped by state department ಅಂತ ಹೇಳಿ ರೀಸನ್ ಕೊಟ್ಟು ಅಲ್ಲಿ ತೋರಿಸಿರ್ತಾರೆ. ನೀವು ಅದನ್ನು ಒಂದ್ಸರಿ ಫೈಂಡ್ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ, ನಿಮಗೆ ಇಲ್ಲಿ ತುಂಬ ಜನರಿಗೆ ಮೂರು ಕೂಡ ಗ್ರೀನಲ್ಲಿ ತೋರಿಸ್ತಾ ಇದೆ. ತೋರಿಸಿದ್ರು ಕೂಡ ನಿಮಗೆ ರೀಸನ್ ಆಫ್ ಇನ್ಎಲಿಜಿಬಿಲಿಟಿ ಅನ್ನೋ ಕಾರಣದಲ್ಲಿ ಏನಾದರೂ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರು, ಹಾಗೆಯೇ ನೀವೇನಾದರೂ ಸ್ಟೇಟ್ ಡಿಪಾರ್ಟ್ಮೆಂಟಲ್ಲಿ ಸ್ಟಾಪ್ ಆಗಿದೆ ಅಂತ ಅನುಮಾನಾಸ್ಪದ ಕಂಡುಬತ್ತು ಅಂದರೆ ಅಲ್ಲೂ ಕೂಡ ಸ್ಟಾಪ್ ಮಾಡಿರ್ತಾರೆ. ಹಾಗೆಯೇ ನೀವು ಕೆಳಗಡೆ ಲೇಟೆಸ್ಟ್ ಇನ್ಸ್ಟಾಲ್ಮೆಂಟ್ ಡೀಟೇಲ್ಸ್ ಅಂತ ಆಪ್ಷನ್ ಬಂದು ನಿಮಗೆ ಇತ್ತೀಚೆಗೆ ಎಷ್ಟನೇ ಕಂತಿನ ಲಾಸ್ಟ್ ಕಂತು ಬಂದಿದೆ ಅದರ ಡೀಟೇಲ್ಸ್ನ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಅದು ಕ್ರೆಡಿಟ್ ಆದ ದಿನಾಂಕ ಮತ್ತು ನಿಮ್ಗೆ ಎಷ್ಟು ಅಮೌಂಟ್ ಬಂದಿದೆ ಅನ್ನೋ ಡೀಟೇಲ್ಸ್ ಎಲ್ಲ UTR number ಸಮೇತವಾಗಿ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟಾಗಿ ಬಂದಿರತಕ್ಕಂಥ ಅಮೌಂಟು 10/5/2024ರಲ್ಲಿ ಈ ರೈತನಿಗೆ ಅಮೌಂಟ್ ಬಂದಿದೆ. ಅಂದರೆ ಕಳೆದ ಕಂತು ಈ ರೈತನಿಗೆ ಹಣ ಬಂದಿದೆ. ಆದರೆ ಈಗ ಬರ್ತಕ್ಕಂಥ ಅಮೌಂಟ್ ಬಂದು 19ನೇ ಕಂತಾಗಿರುತ್ತೆ. ಬಟ್ ಈ ರೈತನಿಗೆ ಕೇವಲ 16 ಕಂತು ಮಾತ್ರ ರಿಜಿಸ್ಟ್ರೇಷನ್ ಆದ ಡೇಟಿಂದ ಬಂದಿದೆ. ಈಗ 16ನೇ ಕಂತಿನ ನೀವು ಕ್ಲಿಕ್ ಮಾಡ್ಕೋತು ಅಂದರೆ ಇಲ್ಲಿ ನೋಡ್ಬೋದು, ರೀಸನ್ ಕೊಟ್ಟಿದ್ದಾರೆ.
Stopped by internal, stopped by state department ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ FTO generated no ಅಂತ ಕೊಟ್ಟಿದ್ದಾರೆ. ಆದರೆ ಕೆಳಗಡೆ ವೆಯ್ಟಿಂಗ್ ಟು ಅಪ್ರೂವಲ್ ಸ್ಟೇಟ್ ಅಂತ ಕೊಟ್ಟಿದ್ದಾರೆ. ತುಂಬ ಜನರಿಗೆ ಈ ರೀತಿ ಎರರ್ ಬಂದಿದೆ. ನಾನು ಕೃಷಿ ಇಲಾಖೆಯಲ್ಲಿ ವಿಚಾರಿಸಿ ನೋಡಿದಾಗ ಈ ರೀತಿ ರೀಸನ್ ಬಂದಿದ್ರು ಕೂಡ ಈ ರೈತನಿಗೆ ಪಿಎಂ ಕಿಸಾನ್ ಹಣ ಬರುತ್ತೆ ಅಂತ ತಿಳಿಸಿದ್ದಾರೆ. ಹಾಗೇನೇ ಇಲ್ಲಿ FTO proceed no ಅಂತ ಇದ್ರು ಕೂಡ ಸ್ವಲ್ಪ ದಿನಗಳ ನಂತರ ಅದು ಎಸ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ ವೆಯ್ಟಿಂಗ್ ಆಫ್ ಅಪ್ರೂವಲ್ ಸ್ಟೇಟ್ ಅಂತ ಅಂದ್ರೆ ಸ್ಟೇಟ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ಗೋಸ್ಕರ ಈ ಅರ್ಜಿ ಕಾಯ್ತಾ ಇದೆ ಅಂತ ಅರ್ಥ. ಸ್ಟೇಟಲ್ಲಿ ನಿಮ್ದೆಲ್ಲ ರೆಕಾರ್ಡು ಕರೆಕ್ಟಾಗಿ ಏನಂತ ಓಕೆ ಮಾಡಿದ ನಂತರ ನಿಮಗೆ ಪಿಎಂ ಕಿಸಾನ್ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ನಿಮ್ಮದು ಏನಾದರೂ ವೆಯ್ಟಿಂಗ್ ಟು ಅಪ್ರೂವಲ್ ಸ್ಟೇಟ್ ಅಂತ ಬಂದಿದೆಯಾ ಅಂತ ಚೆಕ್ ಮಾಡಿ. ಈ ರೀತಿ ಇದ್ರೆ ನಿಮಗೆ ಪಿಎಂ ಕಿಸಾನ್ 19ನೇ ಕಂತಿನ ಹಣ ಬರುತ್ತೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.